ಗೆಳೆಯರೇ, ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದೇ ಆಗುತ್ತದೆ. ಚಿಂತಕರ ಈ ಒಂದು ಕಥೆಯನ್ನು ಕೇಳಿ ಶೇರ್ ಮಾಡಿ. ಸಾವಿರದ ಎಂಟುನೂರ ಎಂಬತ್ತ ಏಳರಲ್ಲಿ ನಡೆದ ಒಂದು ಕಥೆ. ಸ್ಕಾಟ್ಲೆಂಡಿನಲ್ಲಿ ಫ್ಲೆಮಿಂಗ್ ಎನ್ನುವ ರೈತನೊಬ್ಬ ತನ್ನ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಚಿಕ್ಕ ಹುಡುಗನೊಬ್ಬ ಕೆಸರು ಮಣ್ಣಿನಲ್ಲಿ ಸಿಕ್ಕಿಕೊಂಡು ಹೊರಬರಲಾಗದೆ ಕಿರುಚಾಡುತ್ತಿದ್ದ ಶಬ್ದ ಕೇಳಿಸಿತು. ಸೊಂಟದವರೆಗೆ ಕೆಸರು ಮಣ್ಣಿನಲ್ಲಿ ಸಿಕ್ಕಿಕೊಂಡಿದ್ದ. ಇನ್ನು ಒಂದಷ್ಟು ಕ್ಷಣಗಳಲ್ಲಿ ಪೂರ್ತಿ ಮುಳುಗಿ ಹೋಗುವ ಸಾಧ್ಯತೆಗಳಿತ್ತು. ಫ್ಲೆಮಿಂಗ್ ಓಡಿ ಹೋಗಿ ಆ ಮಗುವನ್ನು ಕೆಸರಿನಿಂದ ಹೊರಗೆಳೆದು ರಕ್ಷಿಸಿ ಮಗುವಿಗೆ ಸ್ನಾನವನ್ನು ಮಾಡಿಸಿ ಮಗುವಿಗೆ ಜೀವದಾನ ಮಾಡಿದ. ನಂತರ ಅವನನ್ನು ಅವನ ಮನೆಯವರಿಗೆ ಒಪ್ಪಿಸಿದ. ಒಂದು ದಿನ ರೈತನ ಗುಡಿಸಲ ಮುಂದೆ ಒಂದು ದೊಡ್ಡ ರಾಯಲ್ ಕ್ಯಾರೇಜ್ ಕಾರು ಬಂದು ನಿಂತಿತು. ಆಗಿನ ಕಾಲದ ಬಹುದೊಡ್ಡ ಶ್ರೀಮಂತ ರುಡಾಲ್ಫ್ ಚರ್ಚಿಲ್ ಆ ಕಾರಿನಿಂದ ಕೆಳಗಿಳಿದ. ಅವನು ಕೈ ಮುಗಿಯುತ್ತಾ, ಫ್ಲೆಮಿಂಗ್, ನೀನು ಬಹಳ ದೊಡ್ಡ ಕೆಲಸ ಮಾಡಿದೆ. ನನ್ನ ಮಗುವಿನ ಪ್ರಾಣ ರಕ್ಷಣೆ ಮಾಡಿರುವ ನಿನಗೆ ಏನಾದರೂ ಸಹಾಯ ಮಾಡಬೇಕು, ಅವಕಾಶ ಮಾಡಿಕೊಡು ಎಂದು ಧನ್ಯವಾದ ಅರ್ಪಿಸಲು ಪ್ರಾರಂಭಿಸಿದ. ನಾನು ಮಾಡಿದ್ದು ಮಾನವೀಯತೆಯ ಕೆಲಸವಷ್ಟೇ, ಖಂಡಿತ ನಿಮ್ಮಿಂದ ಏನೂ ಬೇಕಿಲ್ಲ ಎಂದು ಕೈ ಮುಗಿದ. ಆಗ ಆ ಗುಡಿಸಲು ಒಳಗಿನಿಂದ ಒಬ್ಬ ಪುಟ್ಟ ಹುಡುಗ ಹೊರಗೋಡಿ ಬಂದ. ಅವನನ್ನ ನೋಡಿ ಚರ್ಚಿಲ್, ಇವನ್ಯಾರು, ನಿನ್ನ ಮಗನೇ ಎಂದು ಕೇಳಿ, ಇವನ ವಿದ್ಯಾಭ್ಯಾಸದ ಪೂರ್ತಿ ಹೊಣೆ ನನ್ನ ಮೇಲಿರಲಿ, ನನ್ನ ಮಗ ಎಲ್ಲಿ ಓದುತ್ತಾನೋ ಇವನನ್ನು ಅಲ್ಲೇ ಓದಿಸುತ್ತೇನೆ ಎಂದು ಹೇಳಿದ. ಚರ್ಚಿಲ್ ಆ ಹುಡುಗನನ್ನ ಸೇಂಟ್ ಮೇರೀಸ್ ಮೆಡಿಕಲ್ ಕಾಲೇಜ್, ಅಂದಿನ ಲಂಡನ್ನ ಬಹುದೊಡ್ಡ ವಿದ್ಯಾಸಂಸ್ಥೆಯಲ್ಲಿ ಓದಿಸಿದ. ಆ ಹುಡುಗನೇ ಅಲೆಕ್ಸಾಂಡರ್ ಫ್ಲೆಮಿಂಗ್. ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಅವನು ಪ್ರಪಂಚದ ಮೊದಲ ಆಂಟಿಬಯೋಟಿಕ್ ಪೆನ್ಸಿಲ್ ಆವಿಷ್ಕರಿಸಿದಂಥವ. ರೈತ ಫ್ಲೆಮಿಂಗ್ ಕೆಸರಿನಿಂದ ರಕ್ಷಿಸಿದಂತೆ ಹುಡುಗನ ಮಗನಿಗೆ ಮುಂದೆ ನ್ಯುಮೋನಿಯಾ ಆದಾಗ ಇನ್ನೇನು ಸಾವು ಅವನನ್ನು ಸೆಳೆದೇ ಬಿಡುತ್ತದೆ ಎನ್ನುವ ಪರಿಸ್ಥಿತಿಯಲ್ಲಿ ಇದೇ ಫ್ಲೆಮಿಂಗ್ ಆವಿಷ್ಕರಿಸಿದ ಪೆನಿಸಿಲಿನ್ ಅವನ ಪ್ರಾಣವನ್ನು ಉಳಿಸಿತು. ಮೃತ್ಯುವನ್ನ ಗೆದ್ದ ಅದೇ ಹುಡುಗ ಮುಂದೆ ಪ್ರಧಾನಮಂತ್ರಿಯಾಗಿ ಎರಡು ಬಾರಿ ಆಯ್ಕೆಯಾದ. ಅವನೇ ವಿನ್ಸ್ಟನ್ ಚರ್ಚಿಲ್. ನಾವು ಮಾಡಿದ ಒಳ್ಳೆಯ ಕೆಲಸಗಳ ಪ್ರತಿಫಲವೇ ಹೀಗೆ ಸುತ್ತುವರಿದು ಗುಣಿಸುತ್ತಾ ಮತ್ತೆ ನಮ್ಮನ್ನು ಆವರಿಸಿಕೊಳ್ಳುತ್ತದೆ. ಪೆನ್ಸಿಲನ್ನು ಆವಿಷ್ಕರಿಸಿದ ಅಲೆಕ್ಸಾಂಡರ್ ಫ್ಲೆಮಿಂಗ್ಗೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಮೆಡಿಸನ್ಗಾಗಿ ನೊಬೆಲ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಪೆನ್ಸಿಲಿನ್ ಅನ್ನು ನೀವು ಪೇಟೆಂಟ್ ಮಾಡಿದರೆ ನಿಮಗೆ ಕೋಟ್ಯಾಂತರ ಡಾಲರ್ ಸಿಗುತ್ತದೆ ಎಂದು ಹೇಳಲಾಯಿತು. ಆದರೆ ಫ್ಲೆಮಿಂಗ್, ಇದು ಮಾನವ ಕುಲಕ್ಕೆ ನನ್ನ ಕೊಡುಗೆ, ಇದನ್ನು ಪೇಟೆಂಟ್ ಮಾಡಲಾರೆ ಎಂದು ಅದನ್ನು ಎಲ್ಲರಿಗೂ ಮುಕ್ತವಾಗಿ ಬಳಸಲು ಅವಕಾಶವನ್ನು ನೀಡಿದರು. ಇದರ ಪರಿಣಾಮವಾಗಿ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಸರಿಸುಮಾರು ಮೂವತ್ತು ಲಕ್ಷ ಸೈನಿಕರ ಪ್ರಾಣ ರಕ್ಷಣೆಯಾಯಿತು.
ಎಂತಹ ರೋಮಾಂಚಕಾರಿ ಜೀವನ ಕಥೆ! ಒಳಿತಿನ ಲೆಕ್ಕವೇ ಹಾಗೆ. ಅದು ಕುಣಿಸುತ್ತಾ ಸುತ್ತುವರಿದು ಮತ್ತೆ ಮತ್ತೆ ಒಳಿತನ್ನು ಮಾತ್ರ ಮಾಡಲು ಸಾಧ್ಯ. ಒಳ್ಳೆಯತನ ಕೇವಲ ಒಳ್ಳೆಯದನ್ನೇ ಹುಟ್ಟುಹಾಕುತ್ತದೆ. ನಾವು ಸಹ ಜೀವನದಲ್ಲಿ ಬೇರೆಯವರಿಗೆ ಒಳ್ಳೆಯದನ್ನು ಮಾಡುವ ಅವಕಾಶಗಳು ಹೇರಳವಾಗಿ ನಮಗೆ ಬರುತ್ತಾ ಹೋಗುತ್ತದೆ. ಅಂತಹ ಸಮಯದಲ್ಲಿ ಅದರಿಂದ ಬರುವ ಲಾಭ ನಷ್ಟದ ಬಗ್ಗೆ ಯೋಚನೆ ಮಾಡದೆ ಆ ಕ್ಷಣಕ್ಕೆ ಮಾನವೀಯತೆಯಿಂದ ಸ್ಪಂದಿಸಿ ಒಳಿತನ್ನು ಮಾಡಿದಾಗ ಅದೇ ಒಳಿತಿನ ಲೆಕ್ಕಾಚಾರ ಮುಂದೆ ಇನ್ನೂ ಅನೇಕರಿಗೆ ವರವಾಗಿ ಪರಿಣಮಿಸುತ್ತದೆ. ಈ ಇಡೀ ಪ್ರಪಂಚ ಇಂದಿಗೂ ಕೂಡ ನಡೆದು ಬಂದಿರುವುದು ಒಬ್ಬರಿಗೊಬ್ಬರು ಸಹಾಯ ಮಾಡುವ, ಒಳಿತು ಮಾಡುವ ಇಂತಹ ಸ್ಪಂದನೆಗಳಿಂದಾನೆ. ಮುಂದೆ ಅವರು ನಮ್ಮನ್ನು ನೆನೆಸಿಕೊಳ್ಳಲು ಬಿಡಲಿ ಎಂದು ಯಾರಿಗಾದರೂ ಸಹಾಯದ ಅವಶ್ಯಕತೆ ಇದೆ ಎಂದು ನಮಗೆ ಅನಿಸಿದರೆ ನಿರ್ವಂಚನೆಯಿಂದ ಅವರಿಗೆ ಸಹಾಯ ಮಾಡಬೇಕು. ಮುಂದಿನದು ದೇವರಿಚ್ಛೆ. ಆದರೆ ಒಂದಂತೂ ನಿಜ, ನಮ್ಮ ಹೃದಯದಲ್ಲಿ ಒಳ್ಳೆಯತನವಿದ್ದಾಗ ಅದರ ಪರಿಣಾಮವೂ ಕೂಡ ಒಳ್ಳೆಯದೇ ಆಗಿರುತ್ತದೆ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ಗೆಳೆಯರೇ, ಈ ಒಂದು ಕಥೆಯನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದೇ ಆಗುತ್ತದೆ. ಧನ್ಯವಾದಗಳು.